ಒಳ್ಳೆ ಮಕ್ಕಳಿಗೆ ಈ ಭೂಮಿ ಮೇಲೆ ಬೆಲೆ ಇಲ್ಲ ಅಲ್ವವ? ಒಳ್ಳೆ ಮಕ್ಕಳಿಗೆ ಭೂಮಿ ಮೇಲೆ ಬೆಲೆ ಇಲ್ಲ. ತಂದೆ ತಾಯಿಗಳನ್ನ ಸಾಕ್ತೀನಿ ಅನ್ನೋರಿಗೆ ಭಗವಂತ ಬಿಡಲ್ಲ. ಕುಡಿದು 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 ಮನೆಯೆಲ್ಲ ಹಾಳು ಮಾಡ್ಕೊಳ್ಳೋರು ಇನ್ನೂ ಬೇಕಾದಂಗೆ ತಿರುಗಾಡ್ತಾನೆ ಅವ್ರೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ, ದಯಮಾಡಿ ಕೇಳಿಸ್ಕೊಳ್ಳಿ, ಮಾತಾಡಬೇಡಿ, ದಯಮಾಡಿ ಕೇಳಿಸ್ಕೊಳ್ಳಿ. ಭಗವಂತ ಎಲ್ಲರಿಗೂ ಬದುಕುವಂತ ಅವಕಾಶ ಕೊಟ್ಟಿದ್ದಾನೆ. ನಿನಗೆಷ್ಟು ಆಯುಸ್ ಕೊಡಬೇಕು, ನಿನಗೆಷ್ಟು ಐಶ್ವರ್ಯ ಕೊಡಬೇಕು, ಎಲ್ಲ ಪರಮಾತ್ಮನ ತೀರ್ಮಾನ. ನಾವು ಹೇಳ್ದಂಗೆ ಆದದ ದುಡಿಮೆ ಮಾತ್ರ ನಂಬಬೇಕು ನಾವು, ಅದೃಷ್ಟನಲ್ಲ. ದುಡಿಮೆ ನಂಬಿ ಬದುಕಿದ್ರೆ ನಾವು ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು, ಸಾಧಿಸ್ಬೋದು ಅಲ್ವಾ? ಒಂದು ಹುಡುಗ ಏನು ಮಾಡ್ದ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ಕೊಂಡಿದ್ದ, ಡ್ರೈವರ್ ಕೆಲಸವ. ಸುರೇಶ್ ಅಣ್ಣವ್ರೆ, ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದ ನೋಡಿ. ಅವನು ಪುಣ್ಯಾತ್ಮ ಇಪ್ಪತ್ತಾರು ಲಕ್ಷ ಸಾಲ ಮಾಡಿದ್ನಂತೆ. ಎಷ್ಟು ವಯಸ್ಸು ಅವನಿಗೆ? ಕೇವಲ ಮೂವತ್ತು ವರ್ಷ ಅವನಿಗೆ. ದಯಮಾಡಿ ಕೇಳಿಸ್ಕೊಳ್ಳಿ, ಇಪ್ಪತ್ತಾರು ಲಕ್ಷ ಸಾಲ ಮಾಡಿ ಊರಿಗೆ ಬಂದ. ಅವ್ರ ತಂದೆ ತಾಯಿ ಹೆಂಗೋ ಸಾಲವ ತೀರ್ಸಿದ್ರು. ಇವನೇನ್ ಮಾಡ್ದ, ಸಾಲ ತೀರೋಯ್ತಲ್ಲ ಮನೇಲೆ ಉಳ್ಕಂಡ. ದಿನಾ ಎಣ್ಣೆ ಹೊಡಿದು ಬಂದು ಅವ್ರ ಅಪ್ಪರವನ್ಗೆ ಹಿಡ್ಕ ಹಿಡ್ಕ ಹೊಡೀತು ಕಪಾಲಕ್ಕೆ ಸೇರಿಸಿ.
ಸದಾಕಂದಿ ಯಾಕಣ?
ಯಾಕೆ ಹೇಳು? ಸಂಜೆ ಆದ್ಮೇಲೆ ಎಣ್ಣೆ ಹೊಡಿ ಕಾಸು ಕೊಡುವಂತ.
ಹೌದು.
ಒಂದಿನ ಏನಾಗೋಯ್ತು ಹಿಂಗೆ, ಡಿಸೆಂಬರ್ ತಿಂಗಳು, ಇಲ್ಲಿ ಕೇಳಿಸ್ಕೊಳ್ರವ, ಡಿಸೆಂಬರ್ ತಿಂಗಳು ಅಯ್ಯಪ್ಪ ಸ್ವಾಮಿಗೆ ಹೋಯ್ತೀನಿ, ಬೆಳಗ್ಗೆಗೆ ಒತ್ತಂತೆ ಮಾಲೆ ಹಾಕ್ಸ್ಕೊತಾವನಿ, ಇಪ್ಪತ್ತು ಸಾವಿರ ದುಡ್ಡು ಕೊಡಬೇಕು ಅಂತ ಅವ್ರ ಅಪ್ಪನಿಗೆ ತಾಕೀತ್ ಮಾಡ್ದ. ಅವರಪ್ಪ ಅಂದ, ಎಲ್ಲಪ್ಪ ಇದ್ದದ್ದು ಇಪ್ಪತ್ತು ಸಾವಿರ, ಆರೂವರೆ ಲಕ್ಷ, ಎಷ್ಟು ಇಪ್ಪತ್ತಾರು ಲಕ್ಷ ದುಡ್ಡು ಸಾಲ ತೀರ್ಸಿವ್ನಿ, ಹಾಂ ಮನೆ ಮಟ್ಟ ನೋಡಬೇಕು, ಇನ್ನೂ ಮಗನ ಮದುವೆ ಮಾಡಿಲ್ಲ, ನಿನ್ನ ಮದುವೆ ಮಾಡಿಲ್ಲ, ಎಲ್ಲೋ ಇದ್ದದ್ದು ದುಡ್ಡು, ನೀನು ಒಂದು ಕೆಲ್ಸಕ್ಕೋಯ್ತಾ ಅಲ್ವಲ್ಲ, ಹಂಗೆ ಹಿಂಗೆ. ಚಪ್ಪಲಿ ಕಳ್ಕ ನಿಂತ್ಕಂಡ, ಕೊಡ್ನಿಲ್ಲ ಅಂದ್ರೆ ಚಪ್ ಚಪ್ಲಿಲಿ ಹೊಡೆದಾಕ್ಬಿಡ್ತೀನಿ ಅಂತ. ಅವರಪ್ಪ ಸರಿ ಮಗ ಇನ್ನು ಹೊಡೆದಾಕ್ಬಿಟ್ಟನೇನೋ ಅಂತ ಭಯಪಟ್ಕೊಂಡು ಏನು ಮಾಡಿದ್ರು ಅವ್ರ ತಂದೆ, ಆಯ್ತು ಮಲ್ಕಪ್ಪ, ಬೆಳಿಗ್ಗೆ ಹೋಗುವಾಗ ನಿನಗೆ ಇಪ್ಪತ್ತು ಸಾವಿರ ಹೆಂಗಾರ ಹೊಂದಾಣಿಕೆ ಮಾಡಿಕೊಡ್ತೀನಿ ಮಲ್ಕಪ್ಪ ಅಂತ. ಆ ಮನುಷ್ಯ ಬಯಸುವುದೊಂದು, ಪರಮಾತ್ಮ ನಿಶ್ಚಯ ಮಾಡೋದು ಇನ್ನೊಂದು. ಊಟ ಮಾಡಿ ಚೆನ್ನಾಗಿ ಎಣ್ಣೆ ಹೊಡೆದ, ಮುದ್ದೆ ಊಟ ಮಾಡ್ಬಿಟ್ಟು ಮಲಿಕಂಡ. ಬೆಳಗಿನ ಜಾವ ಐದು ಗಂಟೆಲಿ ಮೂತ್ರ ವಿಸರ್ಜನೆಗೆ ಅಂತ ಎದ್ದವನೇ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಒಂದೇಟಕ್ಕೆ ಸತ್ತು ಹೋದ ಅವನು. ಈಗ ಹೇಳಿ, ದೇವ್ರು ನಿಜವಾಗ್ಲೂ ಇಲ್ವಾ?
ಅವರೇ.
ತಂದೆ ತಾಯಿಗಳಿಗೆ ನೀನ್ ಚಪ್ಪಲಿ ಹಿಡ್ಕೊಂಡು ನಿಂತ್ಕೊಂಡ್ರೆ ನೀನ್ ಇಲ್ಲಿರೋದು ಬೇಕಾಗಿಲ್ಲ ಮಗನೇ, ಬಾ ಇಲ್ಲಿ ನರಕಕ್ಕೆ ತಳ್ತೀನಿ ಅಂತ ಭಗವಂತ ಕರ್ಕೊಂಡು ಹೋದ ಅವನ್ನ.
ಅವ್ರ ತಂದೆ ಏನ್ ಮಾಡ್ದ, ಈ ಬಡ್ಡಿ ಮಗನ ಋಣವ ನಾನು ಮಡಿಕಬಾರ್ದು ಅಂದ್ಬಿಟ್ಟು ಅವನು ಸತ್ತಾಗ ನೀರು ಈತಾರಲ್ಲ, ಅವನ ತಲೆ ಮೇಲೆ ಐನೈನೂರು ರೂಪಾಯಿ ನೋಟ ಇಪ್ಪತ್ತು ಸಾವಿರ ಮಡಗ್ಬಿಟ್ಟು ನೀರು ಊದ್ಬಿಟ್ಟು ಅವನಂಗೆ. ಅವರಪ್ಪ ಹೇಳ್ದ, ಇಂಥ ಮಕ್ಕಳು ಯಾರಿಗೂ ಹುಟ್ಟೋದು ಬೇಡ ಕಣಪ್ಪ ಅಂತ. ನಾನು ಹೇಳೋದಿಷ್ಟೇ, ಕುಡ್ತಾ ಕಲ್ತು ಬಿಟ್ಟಿದ್ದೀರಿ, ಸ್ವಲ್ಪ ಲಿಮಿಟ್ ಆಗಿರ್ಲಿ. ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ನಮ್ಮವ್ವ ನಮ್ಮಪ್ಪ ಇದ್ದಾರೆ, ಅವರೆಲ್ಲ ನಮಗೋಸ್ಕರ ಕಾಯ್ತಿದ್ದಾರೆ ಅನ್ನೋದನ್ನ ಯಾವತ್ತು ನೀವು ಮರಿಬೇಡಿ. ಕುಡ್ದಾಗ ತಾಯಿ ತಂದೆ ಯಾರನ್ನೂ ನೋಡೋದಿಲ್ಲ. ಏನ್ ಇವಂದೇ ದರ್ಬಾರು, ಏನ್ ಕೋಟಿ ಕೋಟಿ ಮಡಗಿರೋ ನಂಗೆ. ಅವ್ರ ಅಪ್ಪ ಅವ್ರವ್ವ ಪಾಪ, ನನ್ನ ಮಗ ಊಟ ಮಾಡಿಲ್ಲ, ನನ್ನ ನ ಹೆಂಡ್ತಿ ಅಂತಾಳೆ, ನನ್ನ ಹೆಂಡ್ತಿ ನನ್ನ ಗಂಡ ಊಟ ಮಾಡಿಲ್ಲ, ಹಾಗೆ ಹೀಗೆ ಅಂತ. ಇವನು ಕುಡಿದು ತಿಂದು ತೇಗಿ ಆ ಎಲ್ಲೋ ಒಂದ್ ಕಡೆ ಬಿದ್ದಿದ್ದು ಮನೆಗೆ ಬರ್ತಾನೆ. ಯೋಚನೆ ಮಾಡಿ, ಇವತ್ತು ಕುಡ್ತದಿಂದ ದುಶ್ಚಟಗಳಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ಗೊತ್ತಾ? ಇವತ್ತು ಎಲ್ಲರಿಗೂ ಕಿಡ್ನಿ ಫೇಲ್ ಆಗ್ತಾ ಇದೆ, ಲಿವರ್ ಫೇಲ್ಯೂರ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಜಾಂಡೀಸ್ ಆಗ್ತಾ ಇದೆ, ಬರಬಾರ್ದು ಕಾಯಿಲೆಗಳು ಬರ್ತಾ ಇದೆ. ಅಪ್ಪ ಅವನ್ ನೋಡ್ಕೊಳ್ಳೋರು ಯಾರು? ಇವರೇ ಈ ರೀತಿ ದುಶ್ಚಟಕ್ಕೆ ದಾಸರಾದ್ರೆ ಮುಂದೆ ಆ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋರು ಯಾರು? ಅವ್ರು ಏನ್ ಆಸೆ ಇಟ್ಕೊಂಡಿರ್ತಾರೆ? ಅಪ್ಪ ಅವ್ವ ನನ್ನ ಮಗ ಕಡೆಗಳಿಗೆ ನನ್ನ ಕೈ ಹಿಡಿದು ಕಾಪಾಡ್ತಾನೆ ಅಂತ ತಾನೇ ಆಸೆ ಇಟ್ಕೊಳ್ಳೋದು. ಮಕ್ಕಳೇ ಈ ರೀತಿ ದುಶ್ಚಟಕ್ಕೆ ದಾಸರಾಗಿ ಸಾಲ ಮಾಡ್ಕೊಂಡು ನೆಮ್ಮದಿಯಾಗಿ ಎಲ್ಲೂ ದುಡಿಮೆ ಇಲ್ದೇನೆ ಸುಮ್ಮನೆ ತಿರುಗಾಡ್ತಾ ಇದ್ರೆ ಎಲ್ಲಿ ಶ್ರೀಮಂತರಾಗೋಕ್ ಸಾಧ್ಯ, ಎಲ್ಲಿ ದೊಡ್ಡವರಾಗಕ್ ಸಾಧ್ಯ? ಅದಕ್ಕಾಗಿ ಬುದ್ಧಿ ಕಲಿಬೇಕು ನಾವೆಲ್ಲ. ನೋಡಿ, ದುಡಿಮೆಯೇ ದೇವರು, ದುಡಿಮೆಯೇ ದೇವರು. ಅದಕ್ಕೆ ಭಗವಾನ್ ಬುದ್ಧರು ಹೇಳಿದ್ರು, ನಿಮ್ಮ ಶಕ್ತಿಯ ಮೇಲೆ ನೀವು ನಂಬಿಕೆ ಇಡಿ, ದುಡಿಮೆ ಮಾಡಿ, ಖರ್ಚು ಕಡಿಮೆ ಮಾಡಿ, ನಿಮ್ಮ ದುಶ್ಚಟಗಳನ್ನ ಸ್ವಲ್ಪ ದಿನ ಬಿಡಿ. ನೀವು ಯಾವತ್ತೂ ಅದೃಷ್ಟದ ಮೇಲೆ ನಂಬಿಕೆ ಇಡಬೇಡಿ, ನಿಮ್ಮ ದುಡಿಮೆ ಮೇಲೆ, ನಿಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಡಿ ಅಂತ ಅಂದ್ರು. ನಾವೆಲ್ಲ ಅದನ್ನೇ ಕಲ್ತ್ಕೊಳ್ಬೇಕಾಗಿದೆ. ನಮ್ಮ ಶಕ್ತಿ ಏನಿದೆ, ನನಗೇನಾದ್ರೂ ಹೋಟೆಲ್ ಬಿಸ್ನೆಸ್ ಮಾಡ್ಬೇಕಾ, ಮಾಡೋಣ, ತಂದೆ ತಾಯಿಗಳು ಈ ರೀತಿ ನೋವು ಕೊಡೋದು ಬೇಡ ಅಂತ ಹೇಳ್ತಾ ಅವರ ಪಾದದ ಆಶೀರ್ವಾದ ನಾವೆಲ್ಲ ಬೇಡೋಣ. ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋ.